Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಇವತ್ತಿನ Recipe ಚೌಳಿಕಾಯಿ ಪಲ್ಯ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಚೌಳಿಕಾಯಿ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಪಾವು ಕಿಲೋ ಚೌಳಿಕಾಯಿನ ತೊಳೆದು ಸೋಸಿ ಇಟ್ಟೇನಿ, ಸಾಸ್ವಿ, ಜೀರಿಗೆ, ಖಾರ ಪುಡಿ, ಸಬ್ಜಿ ಮಸಾಲ, ಅರ್ಶಿಣ ಪುಡಿ, ಎರಡು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, ಶೇಂಗಾ ಪುಡಿ, ಗುರಳ್ ಪುಡಿ, ಉಪ್ಪು, ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ. ಬಾಳ್ಗಿಗೆ ಸೋಸಿಟ್ಟಿದ್ದ ಚೌಳಿಕಾಯಿ ಹಾಕಿ ಎರಡು ಚಮಚ ಎಣ್ಣೆ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಚೌಳಿಕಾಯಿನ ಕುಟ್ಟಾತೇನಿ. ಈ ರೀತಿ ಚೌಳಿಕಾಯಿನ ಕುಟ್ಟಿ ಇಟ್ಟೇನಿ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಅರ್ಧ ಚಮಚ ಅರ್ಶಿಣ ಪುಡಿ, ಒಂದು ಚಮಚ ಸಬ್ಜಿ ಮಸಾಲ ಹಾಕಿ ಮಿಕ್ಸ್ ಮಾಡಿ ಕುಟ್ಟಿಟ್ಟಿದ್ದ ಚೌಳಿಕಾಯಿ ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿದಿಂದ ಎರಡು ಚಮಚ ಖಾರ ಪುಡಿ, ಎರಡು ಚಮಚ ಗುರಳ್ ಪುಡಿ, ಎರಡು ಚಮಚ ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿದಿಂದ ಕುದಿಯಲು ಬೇಕಾಗುವಷ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ದಾಗ ಕುದ್ಸಾತೀನಿ. ರುಚಿಯಾದ ಚೌಳಿಕಾಯಿ ಪಲ್ಯ ರೆಡಿ. ಇದನ್ನು ಚಪಾತಿ, ರೊಟ್ಟಿ, ರೈಸ್ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching.